ದೇಶಾದ್ಯಂತ ವಿಧಾನಸಭಾ ಚುನಾವಣಾ ಫಲಿತಾಂಶದ ಕುರಿತಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಬ್ಬಿದ ಸುಳ್ಳು ಸುದ್ದಿಗಳು ಇದೀಗ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಇದರ ಕುರಿತಾಗಿ ಕೆಲವರು ಮತದಾನದ ಅಂಕಿಅಂಶಗಳನ್ನ ಇಟ್ಕೊಂಡು ತಪ್ಪು ತಪ್ಪಾಗಿ ಪ್ರಚಾರ ಮಾಡ್ತಿದ್ದಾರೆ, ಜನರಲ್ಲಿ ಗೊಂದಲವನ್ನು ಉಂಟು ಮಾಡ್ತಿದ್ದಾರೆ. ಏಕೆಂದ್ರೆ ಕಾಂಗ್ರೆಸ್ ಪಕ್ಷ ಈ ವೋಟ್ ಚೋರಿಗಾಗಿ CSDS report allegation ಇಟ್ಕೊಂಡು ಅನೇಕ ಪೇಡ್ ಇನ್ಫ್ಲೂಯೆನ್ಸರ್ಗಳ ಮೂಲಕ ವಿಡಿಯೋಗಳನ್ನ ಮಾಡಿಸ್ತಾರೆ. ಆದ್ರೆ ಯಾವಾಗ ಈ ಮಾಹಿತಿ ಎಲ್ಲ ಸುಳ್ಳು ಅಂತ ಗೊತ್ತಾಗುತ್ತೋ, ಈ ಪೇಡ್ ಇನ್ಫ್ಲೂಯೆನ್ಸರ್ಗಳೆಲ್ಲರೂ ಕೂಡ ಕ್ಷಮೆ ಕೇಳೋಕೆ ಮುಂದಾಗ್ತಾರೆ. ಹಾಗೆ ಅವರು ಮಾಡಿದ ವಿಡಿಯೋಗಳನ್ನ ಡಿಲೀಟ್ ಮಾಡ್ತಾರೆ. ಈ ಪೇಡ್ ಇನ್ಫ್ಲೂಯೆನ್ಸರ್ಗಳ ಜೊತೆ CSDS CEO ಆಗಿರುವಂತಹ ಸಂಜಯ್ ಕುಮಾರ್ ಕೂಡ ಒಂದು ಟ್ವೀಟ್ ಮಾಡ್ತಾರೆ. ಯಾವಾಗ ಈ ಡಾಟಾ ಸುಳ್ಳು ಅಂತ ಗೊತ್ತಾಗುತ್ತೋ ಅವಾಗ ಸಾರ್ವಜನಿಕವಾಗಿ ವಿಡಿಯೋ ಮಾಡಿ ಕ್ಷಮೆ ಕೇಳ್ತಾರೆ ಈ ಸಂಜಯ್ ಕುಮಾರ್. ಯಾಕೆ ಇವ್ರಿಗೆ ಮೊದಲೇ ಇದು ಸುಳ್ಳು ಸುದ್ದಿ ಅಂತ ಗೊತ್ತಿರ್ಲಿಲ್ವಾ? ಇನ್ನೊಂದು ಮಜಾ ಏನಂದ್ರೆ, ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿರುತ್ತೋ, ಉದಾಹರಣೆಗೆ ತೆಲಂಗಾಣ, ಕರ್ನಾಟಕ, ಹಿಮಾಚಲ ಇತ್ಯಾದಿ ರಾಜ್ಯಗಳಲ್ಲಿ vote chori ಏನೂ ಆಗಿರ್ಲಿಲ್ವಂತೆ. ಎಲ್ಲೆಲ್ಲಿ ಈ ಕಾಂಗ್ರೆಸ್ ಪಕ್ಷ ಗೆದ್ದಿಲ್ವಲ್ಲ, ಅಲ್ಲೆಲ್ಲ vote chori ಆಗಿತ್ತಂತೆ. ಈ ಎಲ್ಲಾ ವಿಚಾರಗಳು ತಿಳಿದಿದ್ರೂ ಸಹ ಕಾಂಗ್ರೆಸ್ ಪಕ್ಷದ PM alias Pappu minister ಆಗಿರುವಂತಹ ರಾಹುಲ್ ಗಾಂಧಿ ಅವರು ಈ ವಿಚಾರವಾಗಿ ಇನ್ನೂ ಕ್ಷಮೆ ಯಾಕೆ ಕೇಳ್ತಾ ಇಲ್ಲ? ರಾಹುಲ್ ಗಾಂಧಿ ಅವರು ದೇಶದ ಜನತೆ ಮುಂದೆ ಕ್ಷಮೆ ಯಾವಾಗ ಕೇಳ್ತಾರೆ?